ಪುನೀತ್ ರಾಜ್ಕುಮಾರ್ ಹೊರವರ್ತುಲ ರಸ್ತೆ, ಹೊಸಕೆರೆಹಳ್ಳಿ, ಬನಶಂಕರಿ 3ನೇ ಹಂತ, ಬೆಂಗಳೂರು. ಎನ್ಸಿಇಆರ್ಟಿ ಸಮೀಪ ನೂತನವಾಗಿ ಆರಂಭವಾಗುತ್ತಿರುವ ಚರ್ಮ, ಇಎನ್ಟಿ, ಪ್ಲಾಸ್ಟಿಕ್ ಸರ್ಜರಿ ಮತ್ತು ಸೌಂದರ್ಯದ ಆರೋಗ್ಯದ ಹೆಸರಾಂತ ಕೇಂದ್ರವಾದ ವೆಂಕಟ್ ಸೆಂಟರ್ ಆಫ್ ಎಸ್ತಟಿಕ್ ಹೆಲ್ತ್ನ ಉದ್ಘಾಟನಾ ಸಮಾರಂಭಕ್ಕೆ ಎಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ವೆಂಕಟ್ ಕೇಂದ್ರ ಚರ್ಮರೋಗ ಚಿಕಿತ್ಸೆ ಮತ್ತು ಪ್ಲಾಸ್ಟಿಕ್ ಸರ್ಜರಿಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರುವಾಸಿಯಾಗಿದೆ. ಕರ್ನಾಟಕ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ.ಕೆ. ಶಿವಕುಮಾರ್ ಮತ್ತು ಗೌರವಾನ್ವಿತ ಸಂಸದರಾದ ಶ್ರೀ ಡಾಕ್ಟರ್ ಸಿಎನ್ ಮಂಜುನಾಥ್ ಅವರು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಈ ಕೇಂದ್ರವನ್ನು ಉದ್ಘಾಟಿಸಿದರು. ಸಮಾರಂಭದ ಗೌರವ ಅತಿಥಿಗಳಾಗಿ ಆರ್ಜಿಯುಎಚ್ಎಸ್ಎಸ್ನ ಮಾಜಿ ಉಪಕುಲಪತಿಗಳಾದ ಡಾಕ್ಟರ್ ರಮೇಶ್, ಡಾಕ್ಟರ್ ಸಚ್ಚಿದಾನಂದ ಎಸ್, ವೈದ್ಯಕೀಯ ಶಿಕ್ಷಣ ನಿರ್ದೇಶನಾಲಯದ ನಿರ್ದೇಶಕಿ ಡಾಕ್ಟರ್ ಸುಜಾತ ರಾಥೋಡ್, ಚಲನಚಿತ್ರ ನಟ ಶ್ರೀನಾಥ್, ಚಲನಚಿತ್ರ ನಿರ್ದೇಶಕ ನಾಗತಿಹಳ್ಳಿ ಚಂದ್ರಶೇಖರ್, ಗಾಯಕಿ ಮಂಜುಳಾ ಗುರುರಾಜ್, ಖ್ಯಾತ ಅಲರ್ಜಿ ತಜ್ಞೆ ಡಾಕ್ಟರ್ ಗಾಯತ್ರಿ ಪಂಡಿತ್ ಪಾಲ್ಗೊಂಡಿದ್ದರು. ಈ ಕೇಂದ್ರವು ಅತ್ಯಾಧುನಿಕ ಲೇಸರ್ ಯಂತ್ರಗಳನ್ನು ಹೊಂದಿದ್ದು, ಕೂದಲು ಕಸಿ, ಲಿಪೋಸಕ್ಷನ್, ರೈನೋಪ್ಲಾಸ್ಟಿ, ಫೇಸ್ಲಿಫ್ಟ್ಗಳು, ಮೈಗ್ರೇನ್ ಶಸ್ತ್ರಚಿಕಿತ್ಸೆ, ಗೊರಕೆ ಚಿಕಿತ್ಸೆ, ಅಲರ್ಜಿ ಚಿಕಿತ್ಸೆಗಳು, ಎಲ್ಲ ಚರ್ಮ ರೋಗಗಳು, ಮಹಿಳಾ ಕ್ಷೇಮ ಚಿಕಿತ್ಸೆಗಳು ಮುಂತಾದ ಸೌಂದರ್ಯವರ್ಧಕ ಶಸ್ತ್ರಚಿಕಿತ್ಸೆಗಳನ್ನು ಒದಗಿಸಲಿದೆ. ಚಿಕಿತ್ಸೆ ಜೊತೆಗೆ ಇದೊಂದು ಪ್ರಮುಖ ಆರೋಗ್ಯ ತರಬೇತಿ ಕೇಂದ್ರವಾಗಿದ್ದು, ಬೆಂಗಳೂರಿನ ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯದ ಮಾನ್ಯತೆ ಪಡೆದಿದೆ. ಭಾರತ ಮತ್ತು ಇತರ ದೇಶಗಳ 150ಕ್ಕೂ ಹೆಚ್ಚು ಚರ್ಮರೋಗ ವೈದ್ಯರಿಗೆ ಇಲ್ಲಿ ತರಬೇತಿ ನೀಡಲಾಗಿದೆ. ವೆಂಕಟ್ ಕೇಂದ್ರವು 5 ಮಹಡಿಗಳನ್ನು ಹೊಂದಿದ್ದು, 4 ಆಪರೇಷನ್ ಥಿಯೇಟರ್ಗಳು, 6 ಕಾರ್ಯವಿಧಾನ ಕೊಠಡಿಗಳು, ಪ್ರಯೋಗಾಲಯ ಮತ್ತು 6 ವೀಕ್ಷಣಾ ಹಾಸಿಗೆಗಳನ್ನು ಹೊಂದಿದೆ. ಇದು 3 ಪ್ಲಾಸ್ಟಿಕ್ ಮತ್ತು ಮುಖದ ಪ್ಲಾಸ್ಟಿಕ್ ಶಸ್ತ್ರಚಿಕಿತ್ಸಕರು, 5 ಚರ್ಮರೋಗ ತಜ್ಞರು, 6 ಚರ್ಮ ತಜ್ಞರು ಮತ್ತು ಚರ್ಮರೋಗ ತಜ್ಞರನ್ನು ಹೊಂದಿದೆ. ಇದೇ ಸಂದರ್ಭದಲ್ಲಿ ಬಡ ರೋಗಿಗಳಿಗೆ ನೆರವಾಗಲು ಆರಂಭಿಸಲಾಗಿರುವ ಜಯಶ್ರೀ ಚಾರಿಟಬಲ್ ಟ್ರಸ್ಟ್ ಕೂಡ ಉದ್ಘಾಟನೆಯಾಗಲಿದೆ. ವೆಂಕಟ್ ಸೆಂಟರ್ ಸಮಾಜಕ್ಕೆ ತನ್ನ ಅನನ್ಯ ಕೊಡುಗೆಯಾಗಿ ಸ್ಕಿನ್ ಸೇವಾ ಅಪ್ಲಿಕೇಶನ್ ಅನ್ನು ವಿನ್ಯಾಸಗೊಳಿಸುವ ಮತ್ತು ಅಭಿವೃದ್ಧಿಪಡಿಸುವ ಪ್ರಕ್ರಿಯೆಯಲ್ಲಿದೆ.
ನನಗೂ ಸ್ವಲ್ಪ ತಲೆ ಹೆಚ್ಚು ಕಮ್ಮಿ ಆಗಿದೆ, ಬಂದು ಇಲ್ಲಿ ಮಾಡಿಸ್ಕೊಂಡಿದ್ದೆ ಭಾಳ ವರ್ಷದಿಂದ. ಸೊ ನಮ್ಗೆ ಯಾರು ಸಹಾಯ ಮಾಡಿರ್ತಾರೆ ಅವ್ರ ಬಗ್ಗೆ ಒಬ್ಬ ಟೀಚರ್ ಆಗಿರಲಿ, ಒಬ್ಬ ಡಾಕ್ಟರ್ ಆಗಿರಲಿ, ಒಬ್ಬ ಲಾಯರ್ ಆಗಿರಲಿ, ನಾವು ಅವ್ರಿಗೆ ಭಾಳ ರಕ್ಷಣೆ ಮಾಡಬೇಕು. ಸೊ ಭಾಳ ಸಂತೋಷದಿಂದ ನಾನು ನಮ್ಮ ಕುಟುಂಬ ಬಂದು ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೀನಿ. ಎಲ್ಲ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡಲ್ಲಿ ಇವರೆಲ್ಲ ನಡೆಸ್ತಾ ಇದ್ದಾರೆ. ಇವತ್ತಿನ ಜಗತ್ತಿಗೆ ಇವೆಲ್ಲ ಅವಶ್ಯಕತೆ ಇದೆ. ಬೇಕಾದಷ್ಟು ಜನರಲ್ ಹಾಸ್ಪಿಟಲೆಲ್ಲ ಆಗ್ತದೆ, ಬಟ್ ಇವೆಲ್ಲ ಭಾಳ ವಿಶೇಷವಾಗಿ ಗಮನ ಹರಿಸಿ ಮಾಡ್ತಾರೆ. I come to wish them all the best.
ಇವತ್ತು ಒಂದು ಸುಸಜ್ಜಿತವಾದಂಥ ಒಂದು ಡರ್ಮಟಾಲಜಿ ಕ್ಲಿನಿಕ್, ಅಂದರೆ ಡರ್ಮಟಾಲಜಿ ಆಸ್ಪತ್ರೆ, ಕ್ಲಿನಿಕ್ ಅಲ್ಲ, ಒಂದು ಸುಸಜ್ಜಿತವಾದಂಥ
ಡರ್ಮಟಾಲಜಿ ಪ್ಲಾಸ್ಟಿಕ್ ಸರ್ಜರಿ ಆಸ್ಪತ್ರೆ.
ವೆಂಕಟ್ರಾಮ್ ಸೆಂಟರ್ ಫಾರ್ ಎಸ್ಥೆಟಿಕ್ ಹೆಲ್ತ್ ಅಂತ. ಅಂದರೆ ಇದು ಚರ್ಮ ರೋಗಕ್ಕೆ ಮಾತ್ರ ಸೀಮಿತ ಆಗಿಲ್ಲ, ಇಲ್ಲಿ ಪ್ಲಾಸ್ಟಿಕ್ ಸರ್ಜರಿ ವ್ಯವಸ್ಥೆ ಕೂಡ ಇದೆ. ಹೀಗಾಗಿ ಇವತ್ತು ಬೆಂಗಳೂರಿನಲ್ಲಿ ಇದನ್ನು ಈ ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆಯನ್ನು ತೆಗೆದಿರೋದು ಬಹಳ ಅನುಕೂಲ ಆಗುತ್ತೆ ಜನರಿಗೆ. ಏಕೆಂದರೆ ಇವತ್ತು ಚರ್ಮ ರೋಗದ ಕಾಯಿಲೆಗಳು ಜಾಸ್ತಿನೇ ಆಗ್ತಾ ಇದೆ. ಬದಲಾದ ಇವತ್ತು ಆಹಾರ ಪದಾರ್ಥ ಹಿನ್ನೆಲೆ, ಸೇವನೆ ಹಿನ್ನೆಲೆ ಆಗ್ಬೋದು, ಅಥವಾ ಬದಲಾದ ವಾತಾವರಣಗಳಾಗ್ಬೋದು, ಔಷಧಿಗಳನ್ನು ಬೇರೆ ಬೇರೆ ರೀತಿಯ ಅಲರ್ಜಿಗಳು ಇದೆ. ಮತ್ತು ಅದರ ಹೊರತಾಗಿ ಇವತ್ತು ನಮ್ಮ ಬಾಹ್ಯ ಸೌಂದರ್ಯಕ್ಕೆ ಎಲ್ಲ ಬಹಳ ಚೆನ್ನಾಗಿ ನಾವು ಚೆನ್ನಾಗಿ ಕಾಣಬೇಕು ಅನ್ನುವ ಆ ಕಾಸ್ಮ್ಯಾಟಿಕ್ ಡರ್ಮಟಾಲಜಿ ಅಂತ ಏನು ಹೇಳ್ತೀವಿ, ಅದರ ವ್ಯವಸ್ಥೆ ಕೂಡ ಇಲ್ಲಿ ಬಹಳ ಇದೆ.
ಮೂರು ವಿಶೇಷವಾದ ಚಿಕಿತ್ಸೆಗಳಿದೆ, ಅದರಲ್ಲಿ ಇವರು ವಿಶೇಷ ಪರಿಣಿತಿ ಹೊಂದಿದ್ದಾರೆ. ಒಂದು ಅಲರ್ಜಿ ಚಿಕಿತ್ಸೆ, ಮೂಗಲ್ಲಿ ಸೀನ್ ಬರೋದು ಆ ಥರದ್ದಕ್ಕೆ ಅಲರ್ಜಿ ಡಯಾಗ್ನೋಸಿಸ್ ಮಾಡಿ ಅದಕ್ಕೆ ಇಮ್ಯುನೋಥೆರಪಿ ಅಂತ ಮಾಡ್ತಾರೆ. ಇನ್ನೊಂದು ಗೊರಕೆ ಹೊಡೆಯೋದಕ್ಕೆ, ಅದಕ್ಕೊಂದು ಲೇಸರ್ ಮೆಷಿನ್ ಬಂದಿದೆ. ಆ ಲೇಸರ್ ಮೆಷಿನ್ ಮಾಡಿದಾಗ ಗೊರಕೆ ಹೊಡೆಯೋದು ಕಡಿಮೆ ಆಗುತ್ತೆ. ಅದೊಂದು ಈಚೆಗೆ ಬಂದಿರೋ ಅತ್ಯಾಧುನಿಕ ಚಿಕಿತ್ಸೆ. ಮೂರನೇದಾಗಿ ತಲೆ ಸುತ್ತೋದು, ವರ್ಟಿಗೋ ಅಂತ, ಅದಕ್ಕೂ ಅವರು ವಿಶೇಷವಾದ ಟ್ರೈನಿಂಗನ್ನು ಪಡ್ಕೊಂಡ್ಬಂದಿದ್ದಾರೆ. ಸೊ ಈ ಮೂರು ವಿಶೇಷವಾದ ಚಿಕಿತ್ಸೆಗಳು ನಮ್ಮ ENT ವಿಭಾಗದಲ್ಲಿ. Thank you. Shivakumar open ಮಾಡಿರೋದು ನಮ್ಮ ಸೌಭಾಗ್ಯ ಅಂತ ಹೇಳಬೇಕು. ಅವ್ರಿಗೆ ನಾವು ಋಣಿಯಾಗಿದ್ದೇವೆ. ನಮ್ಮ ವಿಶೇಷ ಆಹ್ವಾನಕ್ಕೆ ಹೋಗೊಟ್ಟು ಇಲ್ಲಿಗೆ ಬಂದು ಒಂದು ಸುಮಾರು ಅರ್ಧ ಗಂಟೆ ಇದ್ದು ನಮ್ಮೆಲ್ರಿಗೂ ಬೆನ್ನು ತಟ್ಟಿ ಒಳ್ಳೆಯ ಸಂದೇಶ ಕೊಟ್ಟು ಹೋಗಿದ್ದಕ್ಕೆ ನಾವು ಅವ್ರ ಕೃತಜ್ಞತೆಗಳನ್ನ ಅರ್ಪಿಸ್ತೇವೆ. Thank you.
ನಮ್ಮದು ಸೆಂಟ್ರಲ್ಲಿ ಟ್ರೀಟ್ಮೆಂಟು ಫಸ್ಟು ಚರ್ಮ ಸಂಬಂಧಪಟ್ಟಿದ್ದು ಕಾಯಿಲೆಗಳಿಗೆಲ್ಲ ಟ್ರೀಟ್ಮೆಂಟ್ ಇದೆ. ಅದರಲ್ಲಿ ಎಸ್ಪೆಷಲಿ ಇದು ವಿಟಿಲಿಗೋ, ಬಿಳಿ ಇದು ತೊನ್ನು ಅಂತ ಹೇಳ್ತಾರಲ್ಲ, ಅದಕ್ಕೆ ನಮ್ಮಲ್ಲಿ 2005ರಿಂದನೇ ಇದು ಹೊಸ ಫೋಟೋಥೆರಪಿ ಮೆಷಿನ್ಸು, ವಿಟಿಲಿಗೋ ಸರ್ಜರಿ, ಅದ್ರ ಮೂಲಕ ನಾವು ತೊನ್ನು ರೋಗ ಚಿಕಿತ್ಸೆಗೆ ತುಂಬಾ ಸಹಾಯ ಮಾಡ್ತಾಯಿದ್ದೀವಿ. ಆ ರೇಟ್ಸ್ ಎಲ್ಲ ತುಂಬ ಸಬ್ಸಿಡೈಸ್ಡಾಗಿ ಇಟ್ಟಿದ್ದೀವಿ. ನಾವು ಹೇರ್ ಟ್ರಾನ್ಸ್ಪ್ಲಾಂಟೇಷನ್, ಲೈಪೋಸೆಕ್ಷನ್ ಆ ಥರ ಸರ್ಜರಿಲಿ ಏನು ಬರುತ್ತೆ ಅದರಲ್ಲಿ 1/3 ಭಾಗನ ಈ ಚರ್ಮ ರೋಗ ಚಿಕಿತ್ಸೆಗೆ ಅಂತ ಮೀಸಲಾಗಿ ಇಟ್ಟಿದ್ದೀವಿ. ಎಲ್ಲ ಥರದ ಚರ್ಮ ರೋಗ ಚಿಕಿತ್ಸೆಗಳು ನಮ್ಮಲ್ಲಿವೆ. ಎಲ್ಲ ಥರದ ಲೇಸರ್ ಮೂಲಕನೂ ಇದು ಮಾಡ್ತೀವಿ. ಪ್ಲಸ್ ಕೂದಲು ಕಸಿ, ಅದನ್ನು ನಾವು ಫಸ್ಟ್ ಟೈಮ್ ನಾವೇ ಒನ್ ಆಫ್ the first ಅಂತ ಹೇಳ್ಬೋದು.
ಸೊ ಇಲ್ಲಿ ನಾನು ENT services start ಮಾಡ್ತಾ ಇದ್ದೇನೆ. ಅದರಲ್ಲಿ ನನ್ನ ಸ್ಪೆಷಾಲಿಟಿ ಆ್ಯಕ್ಚುಲಿ ಎಲರ್ಜಿ, ಅಂದರೆ ತುಂಬ ಶೀನುದು ಬೆಂಗಳೂರಲ್ಲಿ ಅದು ತುಂಬ ಕಾಮನ್. ಮತ್ತು ಆಸ್ತಮಾ, ಅದಕ್ಕೆ ಜಸ್ಟ್ ಔಷಧಿ ಅಲ್ಲ, ಇಮ್ಯುನೋಥೆರಪಿ ಅಂತ ಡ್ರಾಪ್ಸ್ ಬರುತ್ತೆ. ಸೊ ಅದು ನನ್ನ ಸ್ಪೆಷಾಲಿಟಿ. ಸೊ ಅದನ್ನು ಆಲ್ಮೋಸ್ಟ್ ಕ್ಯೂರ್ ಮಾಡೋದು, ಇಲ್ಲಾಂದರೆ ಜನರು ಸೀನ್ತಾ ಇರ್ತಾರೆ. ಸೊ ಅದು ನನ್ನ ಮೇನ್ ಟ್ರೀಟ್ಮೆಂಟ್. ಮತ್ತು ಅವ್ರು ಹೇಳಿದ ಹಾಗೆ ಗೊರ್ಕೆ, ಅದು ಕಡಿಮೆ ಮಾಡಲಿಕ್ಕೆ ಲೇಸರ್ ಮೆಷಿನ್ ಇದೆ ನಮ್ಮ ಹತ್ರ. ಸೊ ಸರ್ಜರಿ ಇಲ್ಲದೆ ಅದನ್ನು ಹೇಗೆ ಸರಿ ಮಾಡೋದು, ಅದು ಒಂದು ಸ್ಪೆಷಾಲಿಟಿ. ಮತ್ತು ತಲೆ ಸುತ್ತು, ಅದನ್ನು ಎಲ್ಲಿಂದ ತಲೆ ಸುತ್ತು ಬರ್ತಿದೆ, ಯಾಕೆ ತಲೆ ಸುತ್ತು ಬರ್ತಿದೆ ಅಂತ ನೋಡಿಕೊಂಡು ಅದಕ್ಕೆ ಟ್ರೀಟ್ಮೆಂಟ್ ಮಾಡೋದು. ಸೊ ಇದು ಮೂರು ನನ್ನ interest. And general ENT ಅಷ್ಟೆ, ಕಿವಿ ಮೂಗು ಗಂಟ್ಲು ಟ್ರೀಟ್ಮೆಂಟ್.